ಅಮ್ಮರ ಕುರಿ ಎಬ್ಸೋ ಬಾರ್ಲಿ ಅವನೇ. ಹಾ, ತಪ್ಲ ಪಪ್ಲ ಹಾಕಿ ಕಾಸು ಬರ್ತಾನ ಅವನು ಮರಿಗೆ ನೀರ್ ಪಾರ್ ಕುಡಿಸಿ. ಏ ನಮ್ಮ ಅಣ್ಣ ಏನ್ ಎತ್ತ ಹೋಗಿತ್ತು ಮರಿ, ಒಂದ್ ನೀರಿಲ್ಲ ಕೂಳಿಲ್ಲ. ನಮ್ಮ ಅದಾವ ಎತ್ತ ಹೋಗ್ಯಾನೇನ ಏನ್ ಪಾಪ ಮರಿ ಹೇರ್ವಾಗತ್ತವ ಅವಸತ್ತ ಮಾನಿನ್ನಿ ಮಾಡ್ತಾನೇನ ಏನ್ ಕಾರ್ಬಾರ್ ಏನಪ್ಪ ಏನು ಮಾರಾಯ. ಈ ಮರಿ ಎಲ್ಲ ಹೇತ್ಮ ಹಾಪ್ಳಿ ತೋ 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 ತೋ. ಏನಪ್ಪಾ ಮರಿ ಬಾಳ ಸಗ್ಯಾವ ತಗ್ಗೋಪ. ಏನ್ ಮರಿ ಏನ್ ಹೇಳಕ್ ಬಲ್ ಬಿಡಣ. ತೋ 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 ತೋ. ಏನ್ ಹಚ್ಚಿರ ತಡಿ ನಮ್ಮ ಅಣ್ಣ. ಏ ಏನೋ ಮಾಡ್ತಾನ ಏನೋ ಕೆಲ್ಸ ತಡಿ, ಅವನ್ ಎತ್ತ ಬೆದರಿಕೆ ಹಾಕೇ ಬಿಡ್ತಾನ ಅವನ. ತಡಿ ತಡಿ ಅವನ. ಸರಿ ಸರಿ ಸರಿ. ಕುರಿ ಒಂದ್ ಏನ್ ಮಾರ ಮರಿ ಕುರಿ. ತೋ, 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 ತೋ. ಹೇ. ಎಂತ ಬಂದು ನೀರಿಗಿತ್ನಿ ಕುಡಿಯಕ ನೀರ್ ತುಂಬ್ಕೊಂಡ್ ಬಂದ್ಬಿಟ್ರ ಗೊತ್ತ ಹೋಕತಿ.
ನೀರು ಅದು ನಮ್ಮ ತಪ್ಪಲಾಣ ಹಾಕಿ ನೀರು ಹಾಕಿ ಮರಿ ದಿನಕ್ಕೆ ದಿನ ಸೊರಗಾಕತ್ತಪ್ಪ. ಏನ್ ನಮ್ಮ ಅಣ್ಣನ ವಿಚಾರ ಮಾಡವಲ್ಲ. ಏ ನಾ ಮನುಷ್ಯ ನಾನು ಬಾಳ ಕಂಗಾಲ ಆಗಿಬಿಟ್ಟನಿ. ಏನ ವಿಚಾರ ಮಾಡಲ್ರಿ ಒಟ್ಟ ಯಾವ ನಮ್ಮ ಅಣ್ಣಗಾರ ಫೋನ್ ಹತ್ತು ತಡಿ. ನಮ್ಮ ಅಣ್ಣ ಬರೋ ಟೈಮ್ ಐತಿ, ಫೋನ್ ಹತ್ತು ತಡಿ. ಬರುವಂಗ ಆಗೈತಿ, ಬಂದ್ ತಡಿ. ಬರೇ ಅಲ್ಲಿಗೆ ಹೊಕ್ಕಾನ. ಹೆಂಡತಿ ಎತ್ತಕ್ಕ ಲಗ್ನ ಮಾಡಿಬಿಟ್ಟಾರ. ಏನ್ ಅಲ್ಲಿಗೆ ಹೋಗ್ಬಿಡ್ತಾನ. ಇವಂದ ಮಾಡ್ಯಾರು, ಮತ್ತ ಯಾರ್ದ ಮಾಡ್ಯಾರು. ಹೋಗು ನಾತ್ ನಡ್ಯಾವ ಬರೇ ಅದೇ ಬರೀ ಮನಿನ ಅಂತಾನ. ಇವ ಆ ಮನುಷ್ಯ ಇದ್ರ ಏನ್ ಉಪಯೋಗ ಇಲ್ಲ ಆ ಮನುಷ್ಯ. ಯಾಕತ್ತಪ್ಪ ಇವು ಏನ್ ಹೆಂಗಾರ ಮಾಡಿ ಇವತ್ತ ಅವನ ಔಷಧ ತರಾಕ ಕಳ್ಸಿ ಬಿಡ್ಬೇಕು ಅವನು. ಯಾರ್ದಾಗ ಒಂದಾಗ್ಲಿ ಆಗ್ಲಿಕ್ಕೆ ಬೇಕ. ಅವನ್ ಯಾವ ಅವ್ನ್ ಬರೇ ಊರ್ ಊರು ಅಂತಾನ. ಮರಿ ಒಂದ್ ಬಾಳ್ ಗಾಳಗ್ಯಾವಪ್ಪ ಶೀಲಿದು. ಹಗ್ಗು ಹ್ಞೂ ನಡ ಹೀತ್ಬೋದು ಬಾಳ ಸಾಕತ್ತಪ್ಪ. ಮರಿನ ನರ್ಮ್ ಬಾಳ ಅಯ್ಯಾವು. ಹಗ್ಗು ಅವ ಬಂದ್ ತಡಿ. ಅವ ಬಂದಂದ್ರ ಎರಡ್ರಾಗ ಒಂದ್ ಆಗ್ಲಿಕ್ಕೆ ಬೇಕ. ಬರ್ಲಿ ಅವ ನಮ್ಮ ಅಣ್ಣ.
ನಮ್ಮ ತಮ್ಮ ಒಬ್ಬ ಏನೇನ್ ಅಂತಾನು ಏನೇನಿಲ್ಲ, ಅವನ ಮ್ಯಾಲ ಅಟ ಬಿಟ್ಟು ಬನ್ನಿ. ಬೇಯ್ತಾನ ಅವು. ಹೋಗಿ ಏನಂತಾನ ಏನ.
ಬಂದ್ ಬಂದ್ ಇವ ಔಷಧಕ್ಕ ತರ್ಸಕ ಕಳಿಸ್ತಾನ ಇವ.
ನೀರ ಪರ ಹಾಕಿದಿನ ಇಲ್ಲಪ್ಪ ಮರಿಗೆ?
ಯಾಕೇನಪ್ಪ, ಎಲ್ಲಾ ಹಾಕೇನಿ ಮರಿಗೆ, ತಪ್ಪಲ ನೀರು ಎಲ್ಲಾ ಕೊಟ್ಟಿನಿ.
ಕುರಿ ಎತ್ತಾಗ ಎಬ್ಸ್ಕೊಂಡ್ ಹೋಗ್ಯಾರ?
ಕುರಿ ಹಿಂಗ ಹೋಗ್ಯಾವು. ಕುರಿಗೆ ಮರಿಗೆ ಔಷಧ ತಗೊಂಬಾಪ ಇವಕ್ಕ.
ಮೊನ್ನೆ 10,000 ರೂಪಾಯ್ದ ಔಷಧ ತಂದೇನಿ, ಆಗ್ಲೇ ಇದಾಗ್ಯಾವ ನಾವು.
ಅವ ಆಳ್ ಮನುಷ್ಯ ಒಬ್ಬ ಒಬ್ಬ ಹೋಗ್ಯಾನ. ಕುರಿಗಾರ ಹೊಕ್ಕೇನ್ ನಾನ. ಇವು ಕುರಿಗೆ ಮರಿಗೆ ಔಷಧ ಇವು ರೋಗ ರುಚಿ ಬಾಳ ಆಗ್ಯಾವ ನೋಡಿ. ಇವ್ನ ಔಷಧ ಗಿಷಧ ತಗೊಂಬಾ.
ಯಾವ್ರ ಮರಿ ಮಾರಾಕ್ ಬಂದಾವನ?
ಯಾವ ಇಲ್ಲ ಬಿಡಪ್ಪ, ಇನ್ನ ಸಣ್ಣ ಅದಾವ ಅವ. ಇನ್ನ ಎಳಕದ ಮರಿ. ನಾ ಹೊಕ್ಕೇನಗಾರ, ಅವ ಆಳ್ ಮನುಷ್ಯ ಹೋಗ್ಯಾನ. ರೊಕ್ಕ ಯಾರ್ದಾರ ಇದ್ದಕ್ಕ ಇಸ್ಕೊಂಡ್ ಕಸ್ ಬಾ. ಇನ್ನೊಂದ್ 15 ದಿನ 20 ದಿನ ಬಿಟ್ಟ ಮರಿ ಮಾರಕ್ ಬರ್ತಾವ, ಮಾಡ್ತಾವ ಟಗರ್ ಮರಿ. ಅವ್ನು ಕೊಟ್ಟ ಅವ್ರ ರೊಕ್ಕ ಸುದ್ ಮಾಡು ಸಾವ್ಕಾರ್ಗ.
ಮೊನ್ನೆ 10,000 ರೂಪಾಯಿ ಇಸ್ಕೊಂಬಂದೇನಿ, ಅದು ಬಡ್ಡಿ ಅವ್ ಕೊಡ್ತಾನೋ ಏನ್ ಇಲ್ಲೋ.
ಏ, ಏನಾರ ಮಾಡಪ್ಪ, ನಾ ಹೋಗ್ತೇನೆ ಕುರಿಗೆ. ಅವ ಆಳ್ ಮನುಷ್ಯ ಒಬ್ಬ ಹೋಗ್ಯಾನ.
ನಮ್ಮ ತಮ್ಮ ಒಬ್ಬವ ಔಷಧ ತೊಗೊಂಬಾ ಅಂತ ಹೇಳಿದ. ನನ್ನ ಅಂತಕರ್ ಮೊನ್ನೆ ಬಡ್ಡಿ ಸೌಕಾರ ಅಂತಕ 10,000 ರೂಪಾಯಿ ಇಸ್ಕೊಂಡ ಇವ್ ಮಾಡೈತಿ. ಮರಿನು ಯಾವ ಮಾರಾಕ್ ಬಂದಿಲ್ಲ, ತರ್ಲಿಕ್ಕಂದ್ರು ಬೇಯ್ತಾನವ. ಅವನ ಹೋಗಿ ಏನಾರ ಅಂದ ಅವನ್ ಕಡೆ ರೊಕ್ಕ ಇಸ್ಕೋಬೇಕು. ಔಷಧಾರ ಯಾವ್ದನ್ನ ಹಾಕಿರ ಇದಾಕತಿ. ಮೊನ್ನೆ ಒಬ್ಬವ ನಂಬರ್ ಕೊಟ್ಟಾನ ತಡಿ, ಅವ್ನ್ ಹಚ್ಚುನ, ಅವ ಬಂದ ಏನಾರ ಇದನ್ ಮಾಡ್ಬೋದ.
ಫೋನ್ ಅವಂಗ ಹಚ್ಚಿ ಅವಂಗ ತೋರ್ಸಿರ ಇದ ಎಣ್ಣೆ ಹಾಕ್ಬೇಕಂತ ಹೇಳಿ ಅಂದ್ರ ಗೊತ್ತಾಗತಿ. ಔಷಧ ಅಲ್ಲೇ ಕೊಡುವಂತ್ರಿ. ಅಂಗಡ್ಯಾಗ ಇರ್ತೀರಿ ಇಲ್ರಿಪ್ಪ? ಆಯ್ತ್ ತಡ್ರಿ, ಅಲ್ಲೇ ಬರ್ತಾನ ತಗೋ. ಇಡೋಣ್ರಿಪ್ಪ. ರೊಕ್ಕ ಒಂದ್ ಸಾವ್ಕಾರನ ತಕ ಇಸ್ಕೊಂಡ್ರ ಆತಿ, ಅವನಂತಕ ಹೋಗುಣ. ಸಾವ್ಕಾರ ಮನಿಗ್ ಬನ್ನಿ, ಸಾವ್ಕಾರ ಅದಾನೋ ಏನಿಲ್ವ, ಏನ್ ಮಾಡ್ತಾರ ಕೇಳು. ನಾಯಿ ಪಾಯಿ ಕಡಿತಾವ, ಬಾಳ್ ಜೋಲ ನಾಯಿ ಸಾಕ್ಯಾರ ಅವ್ರು. ಸಾವ್ಕಾರ, ಸಾವ್ಕಾರ್ರಿ.
ಯಾರ್ರಿ?
ನಿಮ್ ಸಾವ್ಕಾರನ್ ಕರೀಪ್ಪ.
ಸಾವ್ಕಾರ್ರಿ.
ಓ.
ಯಾರ ಬಂದಾರ ಬರ್ರಿ.
ಖಾಲಿ ಸಾವ್ಕಾರ ಬರೋವಲ್ಲ, ಜೀವನ ಮನುಷ್ಯ ಕೊಡ್ತಾನೋ ಏನಿಲ್ವಾ. ನಮಸ್ಕಾರ ರೀಪ್ಪ ಸಾವ್ಕಾರ.
ಬಾರಪ್ಪ, ಚೇರ್ ತಗೊಂಬಾರೋ. ಸಾಕ್. ಮೊನ್ನೆ ರೊಕ್ಕ ಕೊಡಕ್ ನನ್ನ ಬುಕ್ಕ ತಗೊಂಬರಕಪ್ಪ.
ಇಲ್ರಿಪ್ಪ ಸಾವ್ಕಾರ,
ಏ ನಿಂದ್ರು ಇಲ್ಲಿ.
ಇನ್ನಾಟ ರೊಕ್ಕ ಬೇಕಾಗ್ಯಾವ್ರಿ.
ಏ ಒಂದ್ ವರ್ಷ ಆತ, ಬಡ್ಡಿ ಗಂಟ ಕೊಟ್ಟೆ ಇಲ್ಲ, ಇನ್ನ ಯಾವಾಗಾರ ಕೊಡವ ನೀನು?
ಯಪ್ಪ, ಅಟ್ ಚಂದ ನಂಗ್ ಕುರ್ಮರಿ ಬಂದು ಕೊಡ್ತೇನೆಪ್ಪ. ನಾ ನೀವು ಊರ್ ಬಿಟ್ಟು ಹೋಗ್ತೇನೆ, ಇಲ್ಲೇ ಇರಾವ.
ಅದ್ರ ಮ್ಯಾಗ ನಾ ಜೀವನ ನಮ್ದ.
ನಾವು ಏನಪ್ಪ, ಅವು ಮುಂದಿನ ವರ್ಷ ಕಳೆ ಎಲ್ಲ ಸಜ್ಜ ಮಾಡಿ ಕೊಡ್ತೇನೆಪ್ಪ. ಎಲ್ಲ ಭೂಮಿನೂ ಬಾಳ ಹೈರಾಣ ಆತಿ, ಕುರಿಯಾಗು ಇದು ಬರ್ಲಿಲ್ಲ, ಹಿಂಗಾಗಿ ಬಾಳ ಲುಕ್ಸಾನ್ ಆಗ್ಯಾನಪ್ಪ. ಇದೊಂದ್ ಸಲ ಕೊಡು, ಮುಂದಿನ ಸಲ ಚಂದ ತಂಗ ಬಂತೆ ಅಂದ್ರ ನೀನು ಬಡ್ಡಿಕಿನ ಬಡ್ಡಿ ಹಾಕಿ ಕೊಡ್ತೇನೆ.
ಕೊಡ್ಲಿಲ್ಲ ಅಂದ್ರ ಮತ್ತ ಇದಕತ್ ನೋಡಪ್ಪ, ಹೆಂಗ್ ಮಾಡ್ತಿ ನೋಡ್, ಕೊಡ್ತೀವೋ ಏನ್ ಮತ್ತೇನ್ ವಾರ್ನಿಂಗ್ ಮಾಡ್ಕೊಂತೀವೋ.
ಇಲ್ಲಪ್ಪ, ಕೊಡ್ತಾನೆ, ಆಯ್ತು ಕೊಡ್.
ಆಯ್ತಪ್ಪ, ಲೆಕ್ಕ ರೊಕ್ಕ ತಗೊಂಬರೋಗ. ಏನ್ ಹಂಗ್ ಚೋಲಾಕತ್ತಿ ಅಲ್ಲಿ?
ಏನಿಲ್ಲ ರೀಪ್ಪ ಸಾವ್ಕಾರ, ಹಿಂಗ್ ಮಾಡಿ ಮಾಡಿ ಆಳ್ ಮಕ್ಕಳ ಕೈಯಾಗ ಹಿಂಗ್ ಮಾಡಿ ಮಾಡಿ ಸುಳ ಮಗ ಗಂಟು ಮಾಡ್ಕೊಂಡ್ಬಿಟ್ಟಾನ. ತಾನ ಕುರ್ಚಿ ಮೇಲೆ ಕುಂತಾನ ಮಗ, ನಮ್ ಕೆಳಗ್ ಕುಂದಿರ್ ಒಟ್ಟ ಒಳಗ್ ಬಾ ಅನ್ನೋಲ್ಲ, ರೊಕ್ಕ ಸೊಕ್ ಮಾಡ್ತತ್ ಮಗಂದು.
ಏನಂದ್ಯೋ?
ಏನಿಲ್ರಿಪ್ಪ ಸಾವ್ಕಾರ, ನಮಸ್ಕಾರ ರೀಪ್ಪ.
ಎಷ್ಟ್ ಬೇಕಪ್ಪ ರೊಕ್ಕ ನಿಂಗ?
ಇದಷ್ಟ್ ಕೊಡ್ರಿಪ್ಪ ಸಾವ್ಕಾರ, ಒಂದ್ 10,000 ರೂಪಾಯಿ ಕೊಡ್ರಿ, ಆತ ಕೊಡ್ತೇವ್ರಿ.
ತಗೋಪ್ಪ, ಯಾವಾಗ ಕೊಡ್ತಿ ನೋಡು, ದೌಡ್ ಕೊಡಟ.
ನೋಡ್ರಿ, ಲೆಕ್ಕಕ್ಕೆ ಏನ್ ಹಚ್ಕೊರ್ತೀರಿ ಏನ್ ಬ್ಯಾಡ ನೋಡ್ರಿ.
ಲೆಕ್ಕ ಕಚ್ಕೋಪ್ಪ. ಎಷ್ಟೆಷ್ಟ್ ಆತ್ ನೋಡು ಮೊದ್ಲಿಂದ ಈಗಿಂದ ತೋಪ.
1,25,000 ರೂಪಾಯಿ ಆತ್ ನೋಡ್ರಿ.
ಹೌದಾ? ಇದನ್ನಷ್ಟು ಮುಂದಿನ ವರ್ಷ ಒಡ್ಲೆ ಕೊಡ್ಲಿಲ್ಲ ಅಂದ್ರ ನೀ ಎಲ್ಲಿರ್ತಿ ಅಲ್ಲಿಯೇ ಬರ್ಬೇಕಾಗತ್ ನೋಡಪ್ಪ.
ನೀ ಇಲ್ರಿಪ್ಪ ಸಾವ್ಕಾರ, ಬಂದ್ ಕೊಡ್ತೇನ್ರಿಪ್ಪ.
ಆಯ್ತು.
ಸಾವ್ಕಾರ, ಬಡ್ಡಿ ಗಂಟು ಕೂಡಿ ಎಷ್ಟ್ ಆತ್ರಿ ಅದು?
ಎಷ್ಟಾಗತ್ ನೋಡ್ಲಿ ಅದನ್ನ.
ಬಡ್ಡಿ ಅಂತಾರ್ರಿ, 2 ಲಕ್ಷ ಆತ್ ನೋಡ್ರಿ.
ಹಂಗ್ಯಾಕ್ ಬಿಗದ್ರಿ?
ಸಾವ್ಕಾರ, ಅಟ್ ಕಡಿಮೆ ಹೇಳ್ರಿ, ಒಮ್ಮಕ್ಲಿ ಉರುಳ್ ಹಾಕೋ ಎದಿಗೆ ಬಂದಂಗ ಮಾತ್ರಿ ಅದ.
ಎಲ್ಲಿ ಕಡಿಮೆ ಮಾಡ್ತೀವೋ ಮಾರಾಯ, ಎಲ್ಲಾ ಕುಡಿಯೋರು ಇನ್ನ ನಾನ ಕಮ್ಮಿ ಹೇಳೇನಿ ನಿನಗ, ಇನ್ನ ಬಾಳ ಆಕತ್ತದ.
ಇಲ್ರಿ ಸಾವ್ಕಾರ, ಅಟ್ ಕಡಿಮೆ ಮಾಡ್ರಿಪ್ಪ.
ಅವಾಗ ಕೊಡುವಾಗ ನೋಡು ನಾಳ.
ಆಯ್ತ್ರಿಪ್ಪ ಸಾವ್ಕಾರ, ಹೋಗಿ ಬರ್ತೇವ್ರಿಪ್ಪ.
ಹ್ಮ್, ಆಯ್ತ.
ನಮಸ್ಕಾರ ರೀಪ್ಪ ನಿಮ್ ದಿಕ್ಕಿಗೆ.
ಒಟ್ಟ ಮನಿಗ್ ಬರುವಂಗ್ ಮಾಡ್ಕೊಬೇಡಪ್ಪ.
ಇಲ್ಲ ಇಲ್ರಿಪ್ಪ, ನಿಮ್ ಮನಿಗ್ ಬಂದ್ ಕೊಡ್ತೇನ್ರಿ.
ಹಾ.
ಹಾ, ಹೋಗಿ ಬರ್ತೇವ್ರಿ ಸಾವ್ಕಾರ.
ಹಾ, ಆಯ್ತ.
ಊಟ್ರಿಪ್ಪ?
ಊಟ ಇನ್ನ ಇಲ್ಲಪ್ಪ, ನಿಂದ?
ನಾವು ಹೋಗಿ ಸಾಲು ಸಂಖ್ಯೆ ಬಿಡಿಬೇಕ್ರಿ ಇನ್ ಹೋಗಿ. ರೊಕ್ಕ ಅಂತರು ಇಸ್ಕೊನಿ. ನಮ್ಮ ಆ ಸಾವ್ಕಾರ ಅಂಗಡಿ ಅವಂಗಟ್ ಫೋನ್ ಹಚ್ಬೇಕು. ನಮ್ ತಮ್ಮಗಟ್ ಫೋನ್ ಹಚ್ಚುನ್ ತಡಿ. ಮತ್ ಇವ ಮಾಡ್ಕೊಂತ ಹೋಗಿ ಮತ್ತ ಅಟ್ ಸಾಲ ಆಗೇತಿ, ಇಟ್ ಸಾಲ ಆಗೇತಿ ಅಂದಿಗಿಂದನ ಅವನು ಅಟ್ ಮುಂದ್ ಇಟ್ಕೊಂಡ್ರ ಅವಂಗೂ ಗೊತ್ತಾಕತಿ, ಅವಂಗೂ ಅಟ್ ಎಲ್ಲಾ ಗೊತ್ತ ಮಾಡೋನು, ಬರೇ ಕುರಿ ಕಾಕೊಂತ ಹೊಕ್ಕಂದ ಅಂತ ಅಂದಿಗಿಂದನ ಫೋನ್ ಹಚ್ಚಿ ಅವನ ಕರ್ಸು. ನಂಬರ್ ಒಂದ್ ಎಲ್ಲಿ ಐತಿ? ಹಚ್ಚುನ್ ತಡಿ ಅವಂಗ ನಮ್ ಇಟ್ಟಲಗ. ಅವ್ನ ಮುಂದ್ ಇಟ್ಕೊಂಡ್ರ ಬಾಳೆ ಹೊಕ್ಕೋತಿ, ಮತ್ ಬೇಜಾರ್ತಾನವ. ಫೋನ್ ಹಚ್ಚಿ ಮಾಡೋಣ ಅವಂಗು. ಹಲೋ.
ಹಲೋಪ್ಪ.
ಎಲ್ಲಿದೀವ?
ಇಲ್ಲಿ ಕುರಿಯಾಗ ಇಲ್ಲಿ.
ಸಾವ್ಕಾರ ಅಂತ ರೊಕ್ಕ ಇಸ್ಕೊಂಡೇನಿ, ಅಟ್ ಅಂಗಡಿಗೆ ಹೋಗುನ್ ಬಾರಪ್ಪ, ಔಷಧ ತೊಗೊಂಬರುನು.
ಆ ಮನುಷ್ಯನ ಮ್ಯಾಗ ಒಬ್ಬನ ಮ್ಯಾಗ ಬಿಟ್ ಬರ್ಲಿ.
ಅಲ್ಲಿ ಒಂದ್ ಹತ್ತಿ ಹೊಲ ಕುಲ್ಲ ಆಗೇತ್ ನೋಡಪ್ಪ, ಅದಕ್ ಬಿಟ್ಟ ಬಾ ಹೋಗಿ ಔಷಧ ಅಂಗಡಿ ಅವ ಬರ್ತೇನಂದಾನ.
ಹಾ.
ಹೋಗಿ ಔಷಧ ತೊಗೊಂಬರುನು, ಅಟ್ ಬಾ.
ಬರ್ತಾನ ಹಂಗಾರಪ್ಪ.
ದೌಡ್ ಬಾ.
ಬರ್ತಾನ ನೋಡಿ.
ಬಂದೆ ತಮ್ಮ.
ನಡಿಯನ, ಯಾ ಅಂಗಡಿಗೆ ಹೋಗುಣ?
ಇಲ್ಲೇ ಬರ್ತೇನಂದಾನವ, ಅಲ್ಲೇ ಹೋಗುನು.
ಹ್ಮ್.
ಫೋನ್ ಬರ್ತೇನಂದಾನ ಈಗ, ಏನ್
ಫೋನಾರ ಹಾಕ್ಬೇಕಲ್ವ?
ಈಗ ಬರ್ತೇನಂದಾನ, ನಾಳೆಗ್ ಬರ್ತಾನ.
ನಡಿಪ.
ಸರಿ, ಇವತ್ತ ಅವ್ರನ್ನ ದಬ್ಬ ಹಾಕ್ಬೇಕು. ಇವತ್ತ ಅವ್ರನ್ನ ಔಷಧ ಕೊಟ್ಟ, ಔಷಧ ಕೊಟ್ಟ. ಇಲ್ಲೇ ಇರ್ಬೇಕಿಲ್ಲ ಅಪ್ಪ ನೀನ. ನೀವ ನೀವನಪ್ಪ ಕುರಿಯಾರ?
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹ್ಞೂ ರೀ.
ಇಲ್ಲಿ
ಕುಂದ್ರಿ.
ಇಲ್ಲೇ ಕುಂದ್ರಿ ಕುಂದ್ರಿ.
ಇದೇನೇನಪ್ಪ ಜಡ್ಡ ಹಿಂಗಂಗ?
ಕುರಿ ಕೆಮ್ಮಾಕತ್ತಾವ್ರಿ, ಹೇತ್ಕೊಳಕತ್ತಾವು, ನೆಲ ಹಿಡಿಯಲು, ಅವಕ್ಕ ಸೊರ್ಗಾಕತ್ತಾವು.
ಅಂತ ತಡ್ಕೋ ಔಷಧ.
ಹುಟ್ಟುತ್ಲೆ ಮರಿ ಒಂದ್ ಮನೆ ಆಗಿರ್ತಾವಲ್ಲ, ಹಾಲ್ ಹತ್ತಿ ಇದಾಗಿರ್ತತಲ್ಲ, ಅದಕ್ಕಿದ ಔಷಧ ಏಕಮ್ ಐತಿ. ಇದನ್ನ ಎಷ್ಟೋ ಕುರಿಗಾರ ಹಾಕ್ಯಾರ, ನಾ ಎಲ್ಲೂ ಕೊಟ್ಟನಿ, ಒಟ್ಟ ಎಲ್ಲಿ ಹಂಗೇನು ನನಗೆ ಹೊಳ್ಳಿ ವಾಪಸ್ ಎಣ್ಣೆ ಆಗಿಲ್ಲ. ಇದನ್ನ ಹಾಕಿ ನೋಡ್ರಿ, ಹೆತ್ಕೊಳ್ಳೋದಕ್ ಬಂತು, ಹಾಲ್ ಹತ್ಲಿ, ಮಡಿ ಮರಿ ಮಡಿ ಕುಡಿಲಿ, ಅದಕ್ಕೆಲ್ಲ ಉಪಯೋಗ ಐತಿ ಅದು. ಇದೇನೈತಲ್ಲ, ಕರ್ಮಾರಿ ಹಾಕುದು, ಒಳ್ಳೆ ಮೇಯ್ಲಾಗ ಇದನ್ ಮಾಡುದು, ನಮ್ಮನೆ ನಿಂದಿರುದು, ಸುಂಬುಳ್ ಸೋರುದು, ಅದಕ್ಕ ಇಂಜೆಕ್ಷನ್ ಮಾಡ್ಬೇಕು ಇದನ್ನ. ಇದನ್ನ ಇನ್ನೊಂದ್ ಎರಡು ಈ ಎಣ್ಣೆ ಈ ಎಣ್ಣೆ ಕೂಡಿ ಇವನ್ ಎರಡು ಇಂಜೆಕ್ಷನ್ ಮಾಡ್ಬೇಕು ಅದಕ್ಕ. ಕರ್ಮಾರಿ ಹಾಕುದು ಇದನ್ ಮಾಡುವಾಗ.
ಅವ ಮಾಡ್ತಾನ, ಅವಂಗ ಹೇಳ್ರಿ.
ಇವು ಎರಡು ಅವಾಗ ಮಾಡ್ಬೇಕು ನೋಡಿ.
ಆತಾಡ್ರಿ. ಇವು ಹಿಟ್ಟು ಪುಡಿ ಹಾಕೋದು ನೀವು.
ನೆನಪಿಟ್ಕೋ ಅವ್ರು ಹೇಳುದು.
ಇದೇನೈತಲ್ಲ, ಕುರಿ ನೆಲ ಹಿಡಿದು ಹಾಲಾಗುದು ಉಪಯೋಗಕ್ಕೆ ಬರ್ತೈತಪ್ಪ ಇದು. ಕುರಿ ನೆಲ ಹಿಡಿದು ಹಾಲಾಗುದು ಉಪಯೋಗ ಬರ್ತೈತಿ. ಏನ ಇದು ಒಂದ ಬಾಟ್ಲಿ ಒಂದ್ 20,000 ರೂಪಾಯ್ದ ಔಷಧ ಐತಪ್ಪ ಇದ.
ಇದ? 20,000ದ?
20,000 ರೂಪಾಯ್ದ ಐತಿ. ಹಾಕಿ ನೋಡ್ ನೀ, ಹಾಕಿ ನೋಡ್ ಕ್ಯಾರ ಎಲ್ಲಾ ಖಾತ್ರಿ ಬಂದ್ರ ಇನ್ನೊಮ್ಮೆ ನನಗ್ ಫೋನ್ ಹಚ್ಚೆ ಔಷಧ ತಗೋ. ಖಾತ್ರಿ ಬರ್ಲಿಲ್ಲಪ್ಪ ಅಂತಂದ್ರ ಕೈ ಬಿಡು.
ನೀವು ಎಷ್ಟ್ ಆಕತ್ರಿ ಪರ್ ರೇಟ?
ಎಲ್ಲಾ ಕೂಡ 20,000 ರೂಪಾಯ್ದ ಐತಪ್ಪ ಇದ. ಇದನ್ನ ಮುಂಜಾನೆ ಟೈಮ್ ಹಾಕ. ಈ ಮರಿಗೆ ಇದನ್ನ ಒಟ್ಟ ಹಾಲ್ ಕುಡಿ ಗುಡ್ದನ ಹಾಕ್ಬೇಕು. ಮಧ್ಯಾಹ್ನ ಒಳಗ ಅಲ್ಲಿ ಚಿನ್ನಿ ಮುಂದ ಹಾಲ್ ಕುಡಿ ಗುಡ್ದ ಹಾಕ.
ಆಯ್ತು.
ನಾವ್ ಹಾಕಿರ ಒಟ್ಟ ಆರಾಮ ಆಗ್ಬೇಕ.
ಹಾಕಿ ನೋಡ್, ಹಾಕಿ ನೋಡ್.
ರೇಟ್ ಕಡಿಮೆ ಮಾಡ್ರಿಪ್ಪ.
ರೇಟ ಕಡಿಮೆ ಮಾಡಕನ ಕೆಂಪ 200-300 ರೂಪಾಯಿ ಬಿಡ್ತೇವೆ ಅಷ್ಟ. ನಮಗೂ ನಾವು ಅಡ್ಡಾಡಿ ಈಗ ನೀವು ಇದ್ದಲ್ಲಿಗೆ ಬಂದ್ ಕೊಡ್ಬೇಕ, ನಮಗೂ ಇದ್ರ ಒಳಗೆ ಏನ್ ಲಾಭ ಇಲ್ಲ. ಆಯ್ತ ಆಯ್ತು ನೋಡು, ಒಂದ್ 200-300 ರೂಪಾಯಿ ಬಿಟ್ಟು ಕೊಡ್ಪ, ಕೊಡ್ ದೌಡ್ ಕೊಡ್, ನಾವು ಮುಂದ್ ಮತ್ ಕುರಿಗೆ ಹೋಗ್ಬೇಕ.
ನಿಲ್ಸ್ ಕೊಡ್ತಮ್ಮ.
ನೀನ ಕೊಡ್ಪ.
ಏನು ಸಾವಿರ ರೂಪಾಯಿ ಕೊಡು.
ಏ, ನೀನ ಕೊಡ.
ನಾನು ಕೊಡ್ಲಿ.
ನೀನ ಕೊಡ. ಮೊನ್ನೆ ಎಷ್ಟು ಕೊಟ್ಟಿ ಅವ್ರಿಗೆ, ಔಷಧವ್ರಿಗೆ?
ಮೊನ್ನೆ 50,000 ರೂಪಾಯಿ ನಾನು.
ಮತ್ತೆ ನೀ ಆರಾಮಾಗಿಲ್ಲ ಲೋಪ.
ಇವ್ರೇನೋ ಆರಾಮ್ ಮಾಡ್ತೇವ ಅಂದಾರ.
ಅವ ಆರಾಮ ಇಲ್ಲ, ಮತ್ತೆ ಅವ್ರಿಗೆ ಹೇಳಿ ಕೊಡ.
ತಗೋಯಪ್ಪ, ಮೊನ್ನೆ ಮೆಡಿಕಲ್ ಸ್ಟೋರ್ನ 50,000 ರೂಪಾಯಿ ತಂದೇವಿ, ಆರಾಮಾಗಿಲ್ಲ. ಮತ್ತೆ ಇದು ಏನ್ ಮಾಡ್ತತಿ ಏನ, ಮತ್ತ ಆರಾಮ್ ಆಕತಿ ಏನ್ ಇಲ್ವೋ?
ಆ ಮೆಡಿಕಲ್ ಸ್ಟೋರ್ ನನ್ ಬೇಡ, ಇದನ್ನ ಹಾಕಿ ನೋಡು, ಹಾಕಿ ನೋಡ್ಬೇಕ, ಫೋನ್ ಹಚ್ಚ.
25,000 ಅದಾವು. ಇದು ಆರಾಮ ಅಲ್ಲಿತ್ತಂದ್ರ ನೀನೇನ್ ಬಿಟ್ಟೇನಂದ್ರ ಬಿಡುದಿಲ್ಲ ನಾನು.
ಆಯ್ತ್ ಆಯ್ತ್, ಹಾ ಹೋಗಿ ಬರ್ಲಪ್ಪ.
ನಂದು ಕುರುಬರ ತಲೆನ ಕೆಟ್ಟ ಬಿಟ್ಟೈತಿ.
ಆಯ್ತ್.
ಆರಾಮ ಆಗ್ಬೇಕ್ರಿ ಅಪ್ಪ.
ಏ ಹಾಕ್ ನೋಡು, ನಾ ಹೇಳಿದ ಟೈಮಕ್ಕ ಔಷಧ ಹಾಕು, ನಾ ಹೇಳಿದ ಟೈಮಕ್ಕ ಇಂಜೆಕ್ಷನ್ ಮಾಡು. ನೋಡೋಣ.
ಆತ್ರಿಯಪ್ಪ, ಇವ ನಮ್ಮಣ್ಣ ಕುರಿಯಾಗ ಇರಾವಲ್ಲ. ಇಲ್ಲ, ಕುರಿಯಾಗ ನಾನ ಇರಾವ.
ಹಾಕಿ ನೋಡಿ, ಈ ಹೇಳಿನಲ್ಲಿಗ ಔಷಧ ಹೇಳಿದ್ದ ಲೆಕ್ಕ ಐತಲ್ಲ?
ಏ ಐತಪ್ಪ, ಐತೆ ಐತೆ.
ಅವನ್ನೆಲ್ಲ ಹಾಕಿ ನೋಡ.
ಆಯ್ತು ಹೇಳ್ರಿ.
ನಾವ್ ಹೋಗಿ ಬರ್ತಪ್ಪ.
ಹಾ, ಹೋಗ್ ಬರ್ರಿ.
ಔಷಧ ಹಾಕೊಂಡ್ ಎತ್ತಮ್ಮ.
ಹಾಕೊಂಡೇನ, ನಡಿ ಏನ್ ಹಂಗಾರ.
ಹೋಗುನ್ ಬಾ ತಮ್ಮ.
ನಡಿ ಹಂಗಾರ ಏನ್.
ಇದನ್ನ ಹಾಕಿ ನೋಡೋಣ.
ಏನಕ್ಕತ್ತ ಆಗ್ಲಿ ಅನ್ನ. ಔಷಧ ಹಾಕಿವಿ ಅಣ್ಣ, ಏನ್ ಆಗಲಿಲ್ಲಪ್ಪ ಅದ.
ಒಂದ್ ವಾರ ಆಯ್ತು, ಇನ್ನ ಏನ್ ಆಗೇ ಇಲ್ಲ.
ಏನು ಆಗಿಲ್ಲಪ್ಪ, ಅವ ಅಂತ ಹೋಗೇ ಬರೋಣ ಬಾ.
ಹೋಗುಣ ಅವನಂತ.
ಹೋಗೋಣ ಬಾ ಅವನ. ಬರೇ ಏ ನೀನಂತಿ ಏನ್ ಏನ್ ಅಂತೇಳಿ ಮನೆಗೆ ಹೋಗ್ಬಿಡ್ತಿ. ಕುರಿ ಕಡೆ ವಿಚಾರ ನಾನ ಒಬ್ಬ ಅತ್ತ ಕುರಿನೂ ನೋಡ್ಕೋಬೇಕು, ಮರಿನೂ ನೋಡ್ಕೋಬೇಕು, ಎತ್ತಾಗ ಏನ್ ಮಾಡ್ಬೇಕು ನಾನು?
ನಾನ್ ಹೇಳ್ತಬೇಕಿ ಹಂಗ ಫೋನ್ ಹಚ್ತಾವ ಬಾ ಬಾ ಅಂತೇಳಿ.
ಅದನ್ನ ಹತ್ತದ ಬಿಡಿಸ್ಬೇಕು ಬಾ ನೀನ. ಕುರಿಯಾಗ ಇಲ್ಲಿ ಕುರಿ ಮರಿ ದನಕರ ಇಲ್ಲೆಲ್ಲ ನೀರ್ ಕೊರ ಎಲ್ಲ ಇದು ಮಾಡ್ಬೇಕು, ಇಲ್ಲಿ ಇರ್ಬೇಕು ನೀನೆ.
ನೀನು ಹೆಂಡತಿ ಮಾಡ್ಕೊಂಡ್ ನಿನ್ ಗೊತ್ತಾಗತ್ತೆ.
ಹಾ, ವಿಚಾರ ಮಾಡ.
ಔಷಧ ಅಂಗಡಿ ಅವ್ನ ಮನಿಗ್ ಹೋಗುನ್ ಬಾ ಮೊದಲ.
ಹೋಗೋಣ ಬಾ.
ಅವ್ನ ಇವತ್ ಬಿಡದ ಬೇಡ ಅವನ.
ಬಿಡದ ಬೇಡ ಅವ್ನ, ಇವತ್ತು ಹೋಗೇ ಬಂದ್ಬಿಡೋಣ.
ಅವ ಸುಳ್ ಸುಳ್ಳ ನಮ್ಮನ ಡಬ್ಬ ಹಾಕ್ಯಾನವ.
ರೊಕ್ಕ ಇಸ್ಕೊಂಡೆ ಒಳ್ಳೆ ನಮಗ
ಔಷಧ ಚಲೋ ಔಷಧ ಕೊಡದ್ ಬಿಟ್ಟ ತುಟ್ಟಿ ಮಾಲ್ ಅಂತೇಳಿ ರೊಕ್ಕ ತುಟ್ಟಿ ಹಾಕಿ
ಹೋಗ್ಯಾನ ನೋಡವ. ನಮಗ ಡಬ್ ಹಾಕೇ ಹೋಗ್ಯಾನ ಅವ. ಬಿಡದ ಬ್ಯಾಡ ಇವತ್ತ ಅವನ್ನ.
ಹಾ, ಇಲ್ಲೇ ಅದಾನ, ಹಿಡ್ಕೊರಿ ಅವನು.
ಇಲ್ಲಿ ಅದಾನಪ್ಪ ಇವ.
ಬರ್ರಿ ಬರ್ರಿ.
ನಮ್ಗೇನ ಕೊಟ್ಟಿಪ್ಪ
ಏನ್ ಮಾಡಿ ನೀನ?
ಹಾಕ್ಯದ ಹೌದು, ಮಣ್ ಕೊಟ್ಟ ಔಷಧಿ ಹಂಗ ಹಿಂಗ ತೋತಮ್ಮ.
ಸರಿನೇ ಆಗಲಿಲ್ರಿ ಅಪ್ಪ ಅದ.
ಹ್ಮ್ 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 ಅಲ್ಲೋ, ಚಲೋ ಔಷಧ ಕೊಟ್ಟೇನಿ ನಿಮಗ, ಟೈಮ್ ಟೈಮ್ ಹಾಕ್ರಪ್ಪ ಅಂತ ಹೇಳೇನಿ.
ನಾವ್ ಹಾಕೇ ಬಿಟ್.
ಚಲೋ 50,000 ರೂಪಾಯಿ ಕೊಟ್ಟೆ ಎಣ್ಣೆ ತೊಗೊಂಬನ್ನಿ, ನಿನ್ನಂತಕ 25,000 ಕೊಟ್ಟು ತಗೊಂಡ್ ಹೋದ್ನೆ.
ಅಲ್ಲೋ, ಮೆಡಿಕಲ್ ಬಿಡ್ರಿ, ನಾನ್ ಅಂತಕಿನ ಔಷಧ ನಾ ಹೇಳಿ ಟೈಮ್ಕ ನೀವು ಹಾಕಿದ್ರಂದ್ರ ಅದ್ ಏನಾರ ಆಗಿತ್ತಪ್ಪ ಅಂತಂದ್ರ ನಾ ಇದು ಅದ ಔಷಧ ನಿಮ್ ಕುರಿಗ್ ಹತ್ಲಿಕ್ಕಂದ್ರ ನಾ ಹೊಳ್ಳಿ ಔಷಧ ತರಿಸ್ಕೊಡ್ತಿದ್ನಿ. ಫೋನ್ ಹತ್ತಪ್ಪ 8 ದಿನದಾಗ ಅಂತ ಹೇಳಿದ್ನಿ. ಅಲ್ಲೋ, ಈಗ ಮತ್ತ ಹಾಕಿ 6-7 ತಿಂಗಳ ಆತ, ಈಗ ಬಂದಿರಿ. ನಿಮ್ಮ ಅಣ್ಣ ಫೋನ್ ಹಚ್ಚಿಲ್ಲ, ಔಷಧ ಹಾಕೇನಂತ ನೀ ಹೇಳ್ತೈತಿ. ನಾವು ಇದನ್ ಮಾಡ್ಬೇಕ್ ಹೆಂಗ? ಅಲ್ಲೋ, 8 ದಿನದೊಳಗ್ ಫೋನ್ ಹಚ್ಚಿದ್ರಿ ಅಂದ್ರ ನಾ ಬ್ಯಾರೆ ಔಷಧ ತರಿಸಿ ನಿಮಗ ಕುರಿಗೆ ಕೊಡ್ತಿದ್ನಿ, ಅದರ ರೊಕ್ಕದಾಗ ಕೊಡ್ತಿದ್ನಿ.
ಹಾ, ಇಷ್ಟ ಎಷ್ಟಂತ ಮನಿ ಮುರಿಬೇಕಂತ ಮಾಡಿ ನೀನು?
ಏ, ಎಷ್ಟಂತ ಮನಿ ಮುರಿಯಾಕ ಅನ್ನಕೇನು, ಒಂದ್ ರೀತಿ ಹಿಡ್ದ ಮಾತಾಡ ಒಂದಿಟ್ಟ. ಅಷ್ಟ್ ಮೆಡಿಕಲ್ ಸ್ಟೋರ್ನ್ಯಾರ ಅಂದ್ರ ನಾವು ಮ್ಯಾಗ ಹೆಂಗ ಔಷಧ ಕೊಡ್ಸಿರ್ತಾರ ಹಂಗ ನಾವು ಔಷಧ ಕೊಡ್ತಿರ್ತೇವೆ.
ಹಾ, ಔಷಧ ಕೊಡ್ತಾರಂತೇಳಿ ಬಡ್ಡಿ ಸಾಲ ಮಾಡಿ ಔಷಧ ತಂದಾನೆ. ಯಾವ್ದ?
ಯಾಕ್ರೆ ಯಾಕ್ರೆ ಯಾಕ್ರೆ?
ಏ
ಲೆಕ್ಕ ಬುಕ್ ತಗೊಂಬ ಇಲ್ಲ ಅವನ.
ಎಷ್ಟೆಟ್ ಆಗೈತ್ ನೋಡ ಅವ್ರದ, ಎಷ್ಟ್ ದಿನ ಆತ?
ಇಲ್ಲ ಐತ್ ನೋಡ್ರಿ.
ಪ್ರಕಾಶ್ ಮೂಲಂಗಿ 25,000, ಶಂಭು ದರ್ಗಾದ 50,000, ಬೀರಪ್ಪ ದರ್ಗಾದ 1,25,000, ಮಂಜು ನರಗುಂದ 2 ಲಕ್ಷ. ಅವ ಇವ್ರ ಕೊಟ್ಟ ಬಾಳ ದಿನ ಆಗಿಲ್ಲ. ಇವ್ ಮಂಜು ನರಗುಂದ ಇವಂದ ಬಾಳ ಆಗೈತಿ. ಅವನ ಕರಿಯಾಕ ಆಳ್ಗಳನ್ ಕಳ್ಸ, ಕರ್ಕೊಂಡ್ ಬರ್ತಾರ.
ಹ್ಞೂನ್ರಿ.
ಕರ್ಕೊಂಬರಾಕ ಕಳ್ಸ ಅವ್ರನ್ನ.
ಕಲ್ಯ ಮಲ್ಯ ಬಲ್ಯ ಬರ್ರಿ, ಸಾವ್ಕಾರ ಕರೆಕತ್ತಾರ ಬರ್ರಿ. ಹೋದ್ರಿ ಸಾವ್ಕಾರ.
ಹಾ, ಹೋದ್ರಿ. ಅವನ ಒಬ್ಬ ಇವ ಅದಾನ ನೋಡ, ಅವ್ನ್ ಸಾಲಗಾರ, ಅವ್ನ ಎಳ್ಕೊಂಡ್ ಬರೋರಿ.
ಅವ್ರ ಯಾರ್ರಿ? ಎಲ್ಲಾರ್ರಿ ಅವ್ರು?
ಅವ್ ಕುರಿಯಾಗಿರ್ತಾರ ನೋಡ, ಮಂಜು ನರಗುಂದ ಅಂತ. ಅವನ್ನ ಅವ್ರ ತಮ್ಮನ ಕೂಡಿ ಎಳ್ಕೊಂಡ್ ಬರ್ರಿ.
ಹಾ, ಸರಿ.
ಹೋರಿ.
ಎಲ್ಲಿ ಕಾಣವ್ರಲ್ಲ ಅವ್ರ ಕುರಿಗಾರ? ಅಲ್ಲೆಲ್ಲ ಕಾಣ್ತಾರ, ಬರ್ರಿ ಅಲ್ಲಿ. ಅಲ್ಲೇ ಹೋಗ್ ಬರ್ರಿ.
ತಮ್ಮ, ಸಾಲ ಒಂದು ಭಾಳ ಸಾಲ ಆಗೈತಿ. ಅವ್ರ ಸಾವ್ಕಾರ, ಬಡ್ಡಿ ಸಾವ್ಕಾರ ಕೊಟ್ಟಿದ್ದು ನೀರ್ ಹೋಗೈತಿ.
ಏನ್ ಮಾಡ್ಲಿಪ್ಪ, ನೀನ್ ಮಾಡಿದ ಹೆಂಗ್ ಮಾಡ್ತಿ ನೋಡಪ್ಪ ನಿನ್ನ ಮನ್ಸು.
ಹಿಂಗಂದ್ರ ಹೆಂಗ ತಮ್ಮ, ಹೆಂಗ್ ಮಾಡೋದು?
ಊರ್ ಬಿಟ್ಟ ಹೋಗ್ಬಿಡುನಪ್ಪ.
ಊರ್ ಬಿಟ್ಟು ಹೋಗ್ಬಿಡುನ?
ಹೋಗ್ಬಿಡುನ್ ಬಾ ಯಪ್ಪ. ಬಾಯ್.
ಅವ್ರು ಬರೋದ್ರ ಒಟ್ಟು.
ಎಲ್ಲಿ ಕಾಣವ್ರಲ್ಲ ಅವ್ರ ಕುರಿಗಾರ? ಅಲ್ಲೆಲ್ಲ ಕಾಣ್ತಾರ, ಬರ್ರಿ ಅಲ್ಲಿ. ಅಲ್ಲೇ ಹೋಗ್ ಬರ್ರಿ. ಇವ್ರ ನೋಡ್ರಿ. ಸಾವ್ಕಾರ ಕರ್ಕೊಂಡ್ ಬಂದ್ರಿ.
ಹಾ, ನಿಂದ್ರಿ, ಕೈ ಬಿಟ್ಟು ಅವ್ರೇ ಬರ್ತಾರೆ. ಹಾ, ಮೊನ್ನೆ ಕೊಟ್ಟಿದ್ ರೊಕ್ಕ ಯಾವಾಗ ಕೊಡುದು ಯಪ್ಪ?
ಇನ್ನ 15 ದಿನ.
15 ದಿನ ಅಲ್ಲ, ಟೈಮ್ ಮುಗದ ಮತ್ತ್ ಈಗ ಒಂದ್ ತಿಂಗಳಾಗತ್. ಮತ್ತ್ ಯಾವಾಗ ಕೊಡೋರ್ ನೀವು?
ಕೊಡ್ತೇವಪ್ಪ, ಇನ್ನ 15 ದಿನದಾಗ ಅಂದ್ರೆ ಸುದ್ದಿ ಮಾಡ್ತೇವಪ್ಪ ನಿಮ್ಗೆ.
ಏ, ಕಟ್ರಿ ಕಟ್ರಿ, ಅವ್ರು ಕೊಡುವಂಗ ಕಾಣ್ ಕಟ್ರಿ.
ಸಾವ್ಕಾರ, ಸಾವ್ಕಾರ. ನಮಸ್ಕಾರ ರೀ ಅಪ್ಪ, ನಮಸ್ಕಾರ ರೀ ಸಾವ್ಕಾರ. ಕಟ್ಟಬೇಡ್ರಿ ಅಪ್ಪ, ಕಟ್ಟಬೇಡ್ರಿ.
ಹಾ, ಕೊಡ್ತೀರ ಏನ್ ಇಲ್ವ?
ಇನ್ನೊಂದ್ 15 ದಿನ ಕೊಡ್ತೇವ್ರಿ ಅಪ್ಪ, ಕೊಡ್ತೇವ್ರಿ.
ಬೋಡ್ರ ಮಕ್ಕಳು ನೋಡ್ರಿ ಸಾವ್ಕಾರ.
ವಿಚಾರ ಮಾಡ್ರಿ ಅಪ್ಪ.
ಯಾವಾಗ ಕೊಡುವಾರ ನೀವು?
ಬರ್ತೇವ್ರಿ.
ಇನ್ನು 15 ದಿನದಾಗ ಕೊಡ್ತೇವಪ್ಪ.
ಇವ್ರೇನ ಕೊಡುವಂಗ ಕಾಣುದಲ್ಲ. ಬೆಂಡಿಕಾಯಿ ಚೌಳಿಕಾಯಿ ತುಂಬಾ.
ಅಪ್ಪ, ಬಡಿಬೇಡ್ರಿ ಸಾವ್ಕಾರ, ಬಡಿಬೇಡ್ರಿ, ಬಡಿಬೇಡ್ರಿ, ಬಡಿಬೇಡ್ರಿ ಸಾವ್ಕಾರ, ಸಾವ್ಕಾರ, ಬಡಿಬೇಡ್ರಿ, ಬಡಿಬೇಡ್ರಿ ಸಾವ್ಕಾರ, ಬಡಿಬೇಡ್ರಿ. ಕೊಡ್ತೇವ್ರಿ, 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 ಬಡಿಬೇಡ್ರಿ, ಬಡಿಬೇಡ್ರಿ ಸಾವ್ಕಾರ, ಬಡಿಬೇಡ್ರಿ.
ಕೊಡ್ತೀರ ಇಲ್ಲ? ಕೊಡ್ತೀರ ಇಲ್ಲ? ಬೇತ್ರಿ ಬೇತ್ರಿ ಅವ್ರನ್ನ.
ಹಾ, ಇವ್ನ ಬಿಸ್ತಾರ. ಬಿಟ್ಕೋ ಬಿಟ್ಕೋ.
ಅಯ್ಯೋ.
ಸಾವ್ಕಾರ.
ನಮ್ಮ ವಿಡಿಯೋಗಳು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಾವು ಮಾಡ್ತಿರ್ತಕ್ಕಂಥ ವಿಡಿಯೋಗಳು ಮೊದಲೇ ನಿಮಗೆ ನೋಟಿಫಿಕೇಶನ್ ಬರ್ತಾವ. ನಮಸ್ಕಾರ.